ವಿಶೇಷವಾಗಿ ತಾವು ಸಂಪೂರ್ಣವಾಗಿ ನಮ್ಮ ಜೊತೆಗಿರಬೇಕು. ಇದೊಂದು ಕನ್ನಡಿಗರಿಗೆ ಒಂದು ದೊಡ್ಡ ಅವಕಾಶ ಇದೆ. ಎರಡು ವಿಶೇಷವಾಗಿ ಪುಸ್ತಕಗಳನ್ನು ಇಲ್ಲಿ ಬಿಡುಗಡೆ ಆಗ್ತಾ ಇದೆ. ವೇದಿಕೆಯ ಮೇಲೆ ಮತ್ತು ವೇದಿಕೆಯ ಹಿಂದೆ ಇರತಕ್ಕಂಥ ಎಲ್ಲರನ್ನೂ ಸಹಿತ ನಾನು ಅಭಿನಂದಿಸ್ತೇನೆ, ಅಧಿಕೃತವಾಗಿ ನಾನು ಗೌರವಿಸ್ತೇನೆ ಅಂತಕ್ಕಂಥ. ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಇಲ್ಲಿ ಹೇಳ್ತಕ್ಕಂಥದ್ದು ಅಂದರೆ, ಸಾಹಿತ್ಯ ಪರಿಷತ್ತು, ಸರ್ಕಾರ ಮತ್ತು ಜಿಲ್ಲಾಡಳಿತ ಅಧಿಕೃತವಾಗಿ ಪತ್ರಿಕಾಗೋಷ್ಠಿ ಮತ್ತು ಮಾಧ್ಯಮಗೋಷ್ಠಿಯನ್ನು ಮಾಡ್ತಕ್ಕಂಥ ಪರಂಪರೆಯನ್ನು ಹೊಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಇದು ಅಧಿಕೃತವಾಗಿರ್ತಕ್ಕಂತಹ ಮಾಧ್ಯಮದ ಗೋಷ್ಠಿ. ಈಗಾಗಲೇ ವ್ಯವಸ್ಥೆಗಳ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಗಳನ್ನು ಮಾನ್ಯ ಉಸ್ತುವಾರಿ ಸಚಿವರು ಕೊಟ್ಟಿದ್ದಾರೆ. ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಇಲ್ಲಿ ಹೇಳ್ತಕ್ಕಂಥದ್ದು ಅಂದರೆ, ಇಲ್ಲಿಯವರೆಗೆ ಅನೇಕ ಸಾಹಿತ್ಯ ಸಮ್ಮೇಳನಗಳನ್ನು ನಾನು ಖುದ್ದಾಗಿ ಮತ್ತು ಅಧ್ಯಕ್ಷನಾದ ಮೇಲೆ ನೋಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅತ್ಯಂತ ವ್ಯವಸ್ಥಿತವಾಗಿ ಆಗಿರ್ತಕ್ಕಂತಹದ್ದು, ಅಚ್ಚುಕಟ್ಟಾಗಿ ಆಗಿರ್ತಕ್ಕಂಥದ್ದು, ಶಿಸ್ತಿನಿಂದ ಆಗಿರ್ತಕ್ಕಂಥದ್ದು ಮತ್ತು ಮಾಹಿತಿಯ ಕೊರತೆ ಇಲ್ಲದೆ, ಗೊಂದಲ ಇಲ್ಲದೆ ಸ್ಪಷ್ಟತೆಯನ್ನು ಹೊಂದಿರತಕ್ಕಂತಹ ಸಂಪೂರ್ಣವಾಗಿರ್ತಕ್ಕಂಥ ತಂತ್ರಜ್ಞಾನವನ್ನು ಉಪಯೋಗಿಸಿಕೊಂಡು ಮಾಡಿರ್ತಕ್ಕಂತಹ ಈ ವ್ಯವಸ್ಥೆ ಇದೆಯಲ್ಲ, ಇದು ಮೊದಲನೇ ಬಾರಿಗೆ. ಹಾಗಾಗಿ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ನಾನು ಜಿಲ್ಲಾಡಳಿತಕ್ಕೆ ಮತ್ತು ಉಸ್ತುವಾರಿ ಸಚಿವರಿಗೆ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಶಾಸಕರಿಗೆ ಮತ್ತು ಯಾರು ಯಾರು ಸಮಿತಿಗಳ ಅಧ್ಯಕ್ಷರಾಗಿದ್ದಾರೆ ಎಲ್ಲರಿಗೂ ಮತ್ತು ಆ ಸಮಿತಿಯಲ್ಲಿರ್ತಕ್ಕಂಥ ಸದಸ್ಯರ ಆದಿಯಾಗಿ ಯಾರ್ಯಾರು ಈ ಯೋಜನೆಯಲ್ಲಿ ಪಾಲ್ಗೊಂಡಿದ್ದಾರೆ ಅವರಿಗೆ ಮತ್ತೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ವೇದಿಕೆಯ ಮೇಲೆ ಮತ್ತು ವೇದಿಕೆಯ ಹಿಂದೆ ಇರತಕ್ಕಂಥ ಎಲ್ಲರನ್ನೂ ಸಹಿತ ನಾನು ಅಭಿನಂದಿಸ್ತೇನೆ, ಅಧಿಕೃತವಾಗಿ ನಾನು ಗೌರವಿಸ್ತೇನೆ ಅಂತಕ್ಕಂಥ. ಇಲ್ಲಿ ಮೂರು ವೇದಿಕೆಗಳಿದೆ. ಈ ಮೂರು ವೇದಿಕೆಗಳಿಗೂ ಸಹಿತ ಸಮಾನವಾಗಿರ್ತಕ್ಕಂಥ ಮಹತ್ವ ಮತ್ತು ಸಮಾನವಾಗಿರ್ತಕ್ಕಂಥ ಗೌರವ ಮತ್ತು ಸಮಾನವಾಗಿರ್ತಕ್ಕಂಥ ಘನತೆ. ಆಡಳಿತಾತ್ಮಕವಾಗಿರ್ತಕ್ಕಂಥ ಕಾರಣಗಳಿಂದ ಪ್ರಧಾನ ವೇದಿಕೆಯಲ್ಲಿ ನಾವು ಉದ್ಘಾಟನೆ ಮತ್ತು ಸಮಾರೋಪವನ್ನು ಮಾಡ್ತಾ ಇದ್ದೀವಿ. ಅಲ್ಲಿ ನಡೀತಾ ಇರ್ತಕ್ಕಂಥ ಗೋಷ್ಠಿಗಳು ಮತ್ತು ಸಮಾನಾಂತರ ಗೋಷ್ಠಿಗಳಿಗೂ ಸಹಿತ ಅಷ್ಟೇ ಮಹತ್ವ ಇದೆ ಮತ್ತು ಅಷ್ಟೇ ಗೌರವ ಇದೆ, ಅಷ್ಟೇ ಘನತೆ ಇದೆ ಅನ್ನುವಂತಹದ್ದು. ಎರಡು ವಿಶೇಷವಾಗಿ ಪುಸ್ತಕಗಳನ್ನು ಇಲ್ಲಿ ಬಿಡುಗಡೆ ಆಗ್ತಾ ಇದೆ. ಮೊದಲನೇದಾಗಿ ಪ್ರಾಚೀನ ಭಾರತದಲ್ಲಿ ರಾಜಕೀಯ ಹಿಂಸಾಚಾರ ಅನ್ನುವಂಥದ್ದನ್ನು ಇಂಗ್ಲೀಷ್ ಮೂಲದಲ್ಲಿ ಉಪಿಂದರ್ ಸಿಂಗ್ ಅವರು, ಅಂದರೆ ಮನಮೋಹನ್ ಸಿಂಗ್ ಅವರ ಮಗಳು ಇಂಗ್ಲೀಷ್ ಮೂಲವನ್ನು ಬರೆದಿರ್ತಕ್ಕಂಥದ್ದನ್ನು ಕನ್ನಡಕ್ಕೆ ಅನುವಾದ ಮಾಡಿದವರು ನಮ್ಮ ಸಮ್ಮೇಳನದ ಅಧ್ಯಕ್ಷರಾಗಿರ್ತಕ್ಕಂಥ ಗೌರಿ ಚನ್ನಬಸಪ್ಪನವರು. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಈ ಪುಸ್ತಕವನ್ನು ಬಿಡುಗಡೆ ಮಾಡ್ತಾರೆ. ಇನ್ನೊಂದು, ಇದೇ ನಾಡಿನಿಂದ ಬಂದಿರತಕ್ಕಂಥ, ಇದೇ ಮಣ್ಣಿನಿಂದ ಬಂದಿರತಕ್ಕಂತಹ ತ್ರಿವೇಣಿಯವರ ಶರಪಂಜರದ ಆ ಕಾದಂಬರಿಯನ್ನು ಜಯಮೂರ್ತಿಯವರು ಲಾ ಗಾಬಿಯಾ ಡಿ ಎಫ್ರೆನ್ಸ್ ಅಂತ ಇಟಾಲಿಯನ್ ಭಾಷೆಯಲ್ಲಿ ಮಾಡಿರ್ತಕ್ಕಂಥದ್ದನ್ನು ಸಹಿತ ವಿಶೇಷವಾಗಿ ಇದು ಈ ಎರಡು ಪುಸ್ತಕಗಳು ನಡೀತಾ ಇದೆ ಅಂತಕ್ಕಂಥದ್ದು.
ಸಬ್ಮಿಟ್ ಅಪ್ರೂವ್ ಮಾಡ್ಕೊಂಡು ಬಿಡುಗಡೆ ಆಗುತ್ತೆ. ಅದನ್ನು ನಾವು ಕನ್ಸಿಡರ್ ಮಾಡ್ಕೊಂಡು ಮುಂದೆ ಬಿಡುಗಡೆ ಮಾಡ್ಕೋಬೋದು, ತೊಂದರೆ ಇಲ್ಲ.
ಉಳಿದಿರ್ತಕ್ಕಂಥ ಮಾಹಿತಿಗಳನ್ನು ನಾವು ಸಂಪೂರ್ಣವಾಗಿ ತಮಗೆ ಕೊಟ್ಟಿದ್ದೀವಿ.
ಯಾವ್ದಾರ ಲೇಟ್ ಪೇಮೆಂಟ್ ಕೊಡೋದು ಸಾಧ್ಯತೆ ಆದರೆ ಕಷ್ಟ ಎಲ್ಲನೂ ಅಪ್ರೂವ್ ಮಾಡಿ ಬಿಡುಗಡೆ ಮಾಡೋದಕ್ಕೆ ಅಪ್ರೂವ್ ಆಗಿಲ್ವ ಮೇಲೆ.
ನಮ್ಮ ಆಹ್ವಾನ ಪತ್ರಿಕೆಯಲ್ಲಿ ಸಹಿತ ಸರ್, ಆಹ್ವಾನ ಪತ್ರಿಕೆಯಲ್ಲಿ ಸಹಿತ ಮೊದಲನೇ ಬಾರಿಗೆ ನಾವು ಸ್ಪಷ್ಟವಾಗಿ ಯಾರ್ಯಾರು ಎಷ್ಟೆಷ್ಟು ನಿಮಿಷ ಮಾತನಾಡಬೇಕು ಅಂತ ನಿರೂಪಕರಿಂದ ಹಿಡಿದು ಎಲ್ಲರನ್ನೂ ಸಹಿತ ನಾವು ಮಾಡಿದ್ವಿ. ಅಂದರೆ ಸಮಯಕ್ಕೂ ಅಷ್ಟೇ ಪ್ರಜ್ಞೆಯನ್ನು, ಸಮಯ ಪ್ರಜ್ಞೆಗೂ ಸಹಿತ ಗೌರವವನ್ನು ಕೊಡ್ತಾ ಇದ್ದೀವಿ ಅನ್ನುವಂಥದ್ದು. ಉಳಿದಿರ್ತಕ್ಕಂಥ ವಿಚಾರವನ್ನು ಹೇಳಿರ್ತಕ್ಕಂಥ ಹಿನ್ನೆಲೆಯಲ್ಲಿ ತಾವೆಲ್ಲರೂ ಸಹಿತ, ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ, ಜೊತೆಗೆ ನಾನು ಮಾಧ್ಯಮದ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ ವ್ಯಕ್ತಿಯಾಗಿ, ಮಾಧ್ಯಮದ ಸ್ನೇಹಿತರಿಗೆ ವಿಶೇಷವಾಗಿ ತಾವು ಸಂಪೂರ್ಣವಾಗಿ ನಮ್ಮ ಜೊತೆಗಿರಬೇಕು. ಇದೊಂದು ಕನ್ನಡಿಗರಿಗೆ ಒಂದು ದೊಡ್ಡ ಅವಕಾಶ ಇದೆ. ಆ ಅವಕಾಶ ಮುಟ್ಟತಕ್ಕಂಥದ್ದು ಮಾಧ್ಯಮದ ಮುಖಾಂತರ. ಮಾಧ್ಯಮದವರಿಗೆ ಪ್ರಾಶಸ್ತ್ಯ ಇದೆ, ಮಾಧ್ಯಮದವರಿಗೆ ಮಹತ್ವ ಇದೆ. ಹಾಗಾಗಿ ತಾವು ಜೊತೆಗೆ ಕನ್ನಡದ ಒಂದು ಹಬ್ಬ ಇದು, ಕನ್ನಡದ ಎಲ್ಲಕ್ಕಿಂತ ಹೆಚ್ಚಿನದಾಗಿ ಕನ್ನಡದ ಅಸ್ಮಿತೆಯನ್ನು ತೋರಿಸ್ತಕ್ಕಂಥದ್ದು, ನಮ್ಮ ತನವನ್ನು ತೋರಿಸ್ತಕ್ಕಂಥ, ಇಡೀ ಪ್ರಪಂಚದಾದ್ಯಂತ ಕನ್ನಡಿಗರು ಇದನ್ನು ನೋಡ್ತಾ ಇದ್ದಾರೆ. ಯಾಕಂದರೆ ನಾವು ಮತ್ತೆ ಪರಮಪೂಜ್ಯ ಶ್ರೀಗಳು ಮತ್ತು ಉಸ್ತುವಾರಿ ಸಚಿವರು ಎಲ್ಲ ದೇಶಗಳಿಗೆ, ಜೊತೆಗೆ ನಮ್ಮ ಅಮೆರಿಕದಲ್ಲಿರ್ತಕ್ಕಂಥವ್ರು ಅವರು ಎಲ್ಲ ಕಡೆಯೂ ಸಹಿತ ಸಂಪೂರ್ಣವಾಗಿರ್ತಕ್ಕಂಥ ಪ್ರಚಾರ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಕನ್ನಡಿಗರು ಭಾಳ ಆಸಕ್ತಿಯಿಂದ ಮಂಡ್ಯದಲ್ಲಿ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮಗಳನ್ನು ಯೂಟ್ಯೂಬ್ ಮುಖಾಂತರ, ತಮ್ಮ ಚಾನಲ್ ಮುಖಾಂತರ, ತಮ್ಮ ಪತ್ರಿಕೆಗಳ ಮುಖಾಂತರ ನೋಡ್ತಾ ಇರೋದು ಹಿನ್ನೆಲೆಯಲ್ಲಿ ತಾವೆಲ್ಲರೂ ಸಹಿತ ಸಂಪೂರ್ಣವಾಗಿ ಸಹಕಾರವನ್ನು ಕೊಡಬೇಕು ಅಂತ ಸಾಹಿತ್ಯ ಪರಿಷತ್ತಿನ ಪರವಾಗಿಯೂ ಸಹಿತ ಬಹಳ ಕಳಕಳಿಯಿಂದ ಭಿನ್ನ ಮಾಡ್ತಾ, ನೀವು 3 ದಿನವೂ ಸಹಿತ ನಮ್ಮ ಜೊತೆಗೆ ಇರಬೇಕು ಅನ್ನುವಂಥದ್ದು. 4 ದಿನ, ನಾಳೆಯಿಂದಲೇ ಪ್ರಾರಂಭ ಇರೋದ್ರಿಂದ 4 ದಿನ ಅನ್ನುವಂಥ ಮಾತಿನೊಂದಿಗೆ ತಾವೆಲ್ಲರೂ ಬರಬೇಕು ಅಂತ ಮತ್ತೊಮ್ಮೆ ಆಹ್ವಾನದಿಂದ ನಾವು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಮತ್ತು ಒಂದು ನಿಮಿಷ, ಮೊದಲನೇ.